ನಿರಮಯ ಫೌಂಡೇಶನ್ ಸ್ವಚ್ಛಂದ ಮತ್ತು ಸುರಕ್ಷಾ ಫೌಂಡೇಶನ್ನ ಸಹಯೋಗದಲ್ಲಿ ಆಯೋಜಿಸಲಾಗಿರುವ ಹೆರಿಟೇಜ್ ಕಪ್ 2024 ಹೆಸರಿನ ಮುಂಬರುವ ದೃಷ್ಟಿ ವಿಕಲಚೇತನರ ಮಹಿಳಾ ಕ್ರಿಕೆಟ್ ಪಂದ್ಯಾವಳಿಯು ಇದೇ ತಿಂಗಳ ಫೆಬ್ರವರಿ 11ರಂದು ಭಾನುವಾರ ಪೆವಿಲಿಯನ್ ಕ್ರಿಕೆಟ್ ಮೈದಾನದಲ್ಲಿ ನಡೆಯಲಿದೆ ಎಂದು ನಗರದ ಪತ್ರಕರ್ತರ ಭವನದಲ್ಲಿ ಮಾಹಿತಿಯನ್ನು ನೀಡಲಾಯಿತು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ರಕ್ಷಿತಾ ಆರ್, ಗುರುಪ್ರೀತ್, ಪ್ರಶಾಂತ್ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಎಲ್ಲರ ಗಮನಕ್ಕೆ ತರಬೇಕು ಅಂತ ಇಷ್ಟಪಡ್ತೀನಿ. ಸೊ ಈಗ ಇನ್ಕ್ಲೂಸಿವಿಟಿ ಅಥವಾ ಇನ್ಕ್ಲೂಸಿವ್ನೆಸ್ ಅಥವಾ ಒಳಗೊಳ್ಳುವಿಕೆ ಅಂತ ಏನ್ ಹೇಳ್ತೀವಿ, ಎಲ್ಲರೂ ಇವಾಗ ದೃಷ್ಟಿ ವಿಕಲಚೇತನರನ್ನ ನೋಡಿದಾಗ ಅಯ್ಯೋ ಪಾಪ ಅಥವಾ ಸಿಂಪತಿ ಅದೇ ಜಾಸ್ತಿ ಇರುತ್ತೆ. ಈ ಒಂದು ಕರುಣೆ ಅವ್ರನ್ನ ಎಲ್ಲೋ ಒಂದ್ ಕಡೆ ಮೂಲೆಗೆ ತಳ್ತಿದೆ ಅಂತ ನಮ್ಗೆ ಅನ್ಸುತ್ತೆ. ಸೊ ಈ ಕರುಣೆ ಅವ್ರಿಗೆ ಅವ್ರನ್ನ ಮೂಲೆಗೆ ತಳ್ಳದೆ ಅವ್ರಿಗೊಂದು ಆಪರ್ಚುನಿಟಿ ಕ್ರಿಯೇಟ್ ಮಾಡ್ಕೊಡುವಂತ ಒಂದು ಪ್ಲಾಟ್ಫಾರ್ಮ್ ಆಗ್ಬೇಕು.
ಇನ್ನು ನಮ್ಮ ಕಡೆಯಿಂದ ಇರುವಂತಹ ಕೆಲವೊಂದು ಬೇಡಿಕೆಗಳನ್ನ ನಿಮ್ಮ ಮೂಲಕ ನಾನು ವ್ಯಕ್ತಪಡಿಸ್ತಾ ಇದ್ದೀನಿ. ಮೊದಲನೇದಾಗಿ, ಶಾಲಾ ಮತ್ತು ಕಾಲೇಜು ಕ್ರೀಡಾಕೂಟಗಳಲ್ಲಿ ದಿವ್ಯಾಂಗ ಮಕ್ಕಳಿಗೂ ಭಾಗವಹಿಸಲು ಅವಕಾಶ ನೀಡಬೇಕಾಗಿ ನಾನು ಕೋರ್ಕೊಳ್ತೇನೆ. ಅದಕ್ಕೆ ಬೇಕಾದಂತಹ ಸೂಕ್ತ ತರಬೇತಿ ಮತ್ತು ಬೇಕಾಗಿರುವಂತಹ ಎಲ್ಲ ಉಪಕರಣಗಳನ್ನು ಸರ್ಕಾರ ಯೋಜಿಸಬೇಕು ಅಂತ ನಾನು ನಿಮ್ಮ ಮೂಲಕ ಸರ್ಕಾರಕ್ಕೆ ಮನವಿ ಮಾಡ್ತೀನಿ. ಇನ್ನೊಂದು, ಮೈಸೂರಿನಲ್ಲಿ ದಿವ್ಯಾಂಗರಿಗೆ ಯಾವುದೇ ರೀತಿಯಾದಂತಹ ಕ್ರೀಡಾ ಮೈದಾನ ವಿಶೇಷವಾಗಿ ಅವರಿಗೆ ಅಂತ ಇಲ್ಲ. ಅವರು ಈಗಿರುವಂತಹ ಮೈದಾನಗಳಲ್ಲೇ ಪರ್ಮಿಷನ್ಗಳನ್ನು ತಗೊಂಡು ಆ ಕಡೆ ಈ ಕಡೆ ಕಷ್ಟಪಟ್ಟು ಅವರು ಪ್ರಾಕ್ಟೀಸ್ ಮಾಡ್ಕೊಂಡು ಆಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಿಮ್ಮ ಮೂಲಕ ಮೈಸೂರು ನಗರ ಪಾಲಿಕೆ ಅಧ್ಯಕ್ಷರಾಗಲಿ, ಅಲ್ಲಿರುವಂತಹ ಅಧಿಕಾರಿಗಳಲ್ಲಿ ನಾನು ಮನವಿ ಮಾಡೋದೇನೆಂದ್ರೆ, ಈ ವಿಶೇಷ ಚೇತನರಿಗೆ, ದಿವ್ಯಾಂಗರಿಗೆ ಅವರಿಗಾಗಿ ಅಂತ ಮೀಸಲಾಗಿ ಒಂದು ಕ್ರೀಡಾ ಮೈದಾನವನ್ನ ನೀವು ಮಾಡಿಕೊಟ್ರೆ ಅವರಿಗೆ ಎಷ್ಟೋ ಉಪಯೋಗ ಆಗುತ್ತೆ. ಇನ್ನು ಈ ಕಾರ್ಯಕ್ರಮದ ಆಗುಹೋಗುಗಳು ಏನಿರುತ್ತೆ ಎಲ್ಲವನ್ನೂ ಸಹ ನಮ್ಮ ಅಧ್ಯಕ್ಷರು ಈಗ ತಿಳಿಸ್ಕೊಡ್ತಾರೆ. ಧನ್ಯವಾದ.
ನನ್ನ ಹೆಸರು ರಕ್ಷಿತಾ, ನಿರಾಮಯ ಫೌಂಡೇಶನ್ ಪ್ರತಿನಿಧಿಸ್ತಾ ಇದ್ದೀನಿ. ಇದೇ ಫೆಬ್ರವರಿ 11 ತಾರೀಕು ಹೆರಿಟೇಜ್ ಕಪ್ 2024 ಈ ಒಂದು cricket tournament for visually impaired women ಇದನ್ನ ನಾವು ಆಯೋಜಿಸಿದ್ದೀವಿ. ಸ್ವಚ್ಛಂದ ಮತ್ತೆ ಸುರಕ್ಷಾ ಫೌಂಡೇಶನ್ ಅಸೋಸಿಯೇಷನ್ ಜೊತೆಗೆ ನಿರಾಮಯ Foundation have come up with this cricket tournament.